ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. 2026ರ ಹಜ್ ಯಾತ್ರೆಗೆ ಸೌದಿ ಹಜ್ ಮತ್ತು ಉಮ್ರಾ ಸಚಿವಾಲಯವು ಜೂನ್ 8, 2025ರಂದು ಹಜ್ 2026ಕ್ಕಾಗಿ ಪೂರ್ವಭಾವಿ ವ್ಯವಸ್ಥೆ ದಾಖಲೆಯನ್ನ ಬಿಡುಗಡೆ ಮಾಡಿದೆ ಎಂದು ತಿಳಿಸಿದ ತಾಬೀಬುಲ್ ಹುಜಾಹದ್ನ ನೂತನ ಅಧ್ಯಕ್ಷರಾದ ಮೊಹಮ್ಮದ್ ಅಯಾಜ್ ಉಲ್ಲಾ ಖಾನ್, ಭಾರತದ ಹಜ್ ಸಮಿತಿಯ ಮೂಲಕ ಹಜ್ 2026ರನ್ನ ನಿರ್ವಹಿಸಲು ಉದ್ದೇಶಿಸಿರುವ ಎಲ್ಲ ವ್ಯಕ್ತಿಗಳು ತಮ್ಮ ಪಾಸ್ಪೋರ್ಟ್ಗಳನ್ನು ಸಿದ್ಧವಾಗಿಟ್ಟುಕೊಳ್ಳಲು ಇಲ್ಲಿ ಸೂಚಿಸಲಾಗಿದೆ. ಈ ಕೆಳಗಿನ ಅಂಶಗಳನ್ನು ಖಚಿತಪಡಿಸಿಕೊಳ್ಳಬೇಕು. ಪಾಸ್ಪೋರ್ಟ್ಗಳು ಕನಿಷ್ಠ 31 ಡಿಸೆಂಬರ್ 2026ರವರೆಗೆ ಮಾನ್ಯವಾಗಿರಬೇಕು. 2025ರ ಹಜ್ ಯಾತ್ರೆಗೆ ನುಸುಕ್ ಮಸಾರ್ ಪೋರ್ಟಲ್ನ ಆರಂಭಿಕ ಅವಶ್ಯಕತೆಯ ಆಧಾರದ ಮೇಲೆ ಹೊಸ ಪಾಸ್ಪೋರ್ಟ್ಗಳಿಗೆ ಅರ್ಜಿ ಸಲ್ಲಿಸುವ ಅರ್ಜಿದಾರರು ಉಪನಾಮ, ಕೊನೆಯ ಹೆಸರಿನ ಕ್ಷೇತ್ರವನ್ನು ಖಾಲಿ ಬಿಡಬಾರದು ಎಂದು ಸೂಚಿಸಲಾಗಿದೆ. ಎಲ್ಲ ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳ ಹಜ್ ಸಮಿತಿಗಳು ಈ ಸುತ್ತೋಲೆಯ ವಿಷಯಗಳಿಗೆ ಸೂಕ್ತ ಮಾರ್ಗಗಳ ಮೂಲಕ ವ್ಯಾಪಕ ಪ್ರಚಾರವನ್ನ ನೀಡುವಂತೆ ವಿನಂತಿಸಲಾಗಿದೆ. ಬೀದರ್ ನಗರದಲ್ಲಿ ಹಜ್ ಯಾತ್ರಿಗಳಿಗೆ ಆನ್ಲೈನ್ ಸೇವೆ ಒದಗಿಸಲು ನಗರದ ಓಲ್ಡ್ ಸಿಟಿಯಲ್ಲಿ ಆರಂಭಿಸಲಾದ ಆನ್ಲೈನ್ನ ಸೇವಾ ಕೇಂದ್ರಕ್ಕೆ ತಾಬೀಬುಲ್ ಹುಜಾಹದ್ ನೂತನ ಅಧ್ಯಕ್ಷರಾದ ಮೊಹಮ್ಮದ್ ಅಯಾಜ್ ಉಲ್ಲಾ ಖಾನ್ ಅವರು ಚಾಲನೆಯನ್ನ ನೀಡಿದರು. Viva news Kannada.
आपके कवर में से हेड ऑफ the cover का या किसी का एक का पासबुक। चौथा होना है दो अदद वाइट बैकग्राउंड के फोटोज। पांचवा होना है आपका ब्लड ग्रुप। छठा होना है, अगर आपके पास है तो पैन कार्ड लगाना है, नहीं है तो कोई ज़रूरत नहीं है।